ಇದು ಒಂದರಲ್ಲಿ 40 ಮಾಡ್ಬೋದು ಅಂತ ತುಂಬ ಖುಷಿ ಆಗ್ತದೆ. ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಸುಮಾರು ದಿನ ಆಯ್ತಲ್ಲ ನಾನು ವೀಡಿಯೋ ಮಾಡಿ, ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಮಾಡಲಿಕ್ಕೆ ಆಗಲಿಲ್ಲ. ಸೊ ಈಗ ಇನ್ನೇನು ನಮ್ಮ ಸಹೋದರತ್ವದ ಪ್ರತೀಕವಾಗಿರುವಂಥ ನಮ್ಮ ರಕ್ಷಾಬಂಧನ್ ಬರ್ತಾ ಇದೆ. ರಕ್ಷಾಬಂಧನ್ ಹೌದು, ಎಲ್ರಿಗೂ ಇಷ್ಟ. ಅದರಲ್ಲೂ ಕಲರ್ ಕಲರ್ ರಾಖಿ ಕೈ ತುಂಬ ಕಟ್ಕೊಂಡು ಯಾರ್ದು ಜಾಸ್ತಿ ಯಾರ್ದು ಕಡಿಮೆ ಅಂತ ನಾವು 90s ಕಿಡ್ಗಂತೂ ಆ ಫೀಲ್ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಕೈ ತುಂಬ ಕಟ್ಕೊಳ್ಳೋದು, ಕೊನೆ ಕೊನೆಗಂತೂ ರಾಖಿ ಕಡಿಮೆ ಇದೆ ಅಂದರೆ ನಾವೇ ಕಟ್ಕೊಳ್ಳೋದು, ಹಾಗೆಲ್ಲ ಮಾಡ್ತಾಯಿದ್ದೋ. ಈಗಿನ ಜನ್ರೇಷನ್ಗೆ ಅದೆಲ್ಲ ಸ್ವಲ್ಪ ಕಡಿಮೆ. ನಮ್ಮ ಜನ್ರೇಷನಲ್ಲಿ ಇದ್ದಂಥ ಎಂಜಾಯ್ಮೆಂಟು ಈಗಿನ ಜನ್ರೇಷನ್ ಮಕ್ಕಳಲ್ಲಿ ಯಾರಿಗೂ ಇಲ್ಲ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತನಾ, ಇನ್ನೇನು ರಕ್ಷಾಬಂಧನ ಬಂತು, ಮುಂದಿನ ಭಾನುವಾರ ಅಲ್ಲ, ಮುಂದಿನ ಶನಿವಾರ ಇವತ್ತು 8ಕ್ಕೆ ರಕ್ಷಾಬಂಧನ ಕಾರ್ಯಕ್ರಮ ಇದೆ. ಕುಶಾಲನಗರದಲ್ಲಿ ನಾವು ಕೂಡ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಾವು ರಕ್ಷೆನ ಪ್ರತಿ ಸಲ ದುಡ್ಡು ಕೊಟ್ಟು ಯಾಕೆ ತೊಗೊಳ್ಳೋದು ಅಲ್ವಾ? ಅದೇ ರಕ್ಷೆಯಲ್ಲಿ ಒಂದು 50 ರೂಪಾಯಿ ಖರ್ಚು ಮಾಡಿದರೆ ಒಂದು 100 ರೂಪಾಯಿಗಾಗೋಷ್ಟು ರಕ್ಷೆನ ನಾವು ಮನೆಯಲ್ಲೇ ಮಾಡ್ಬೋದು. ಗೊತ್ತಾ ನಿಮಗೆ ಹೇಗೆ ಅಂತನಾ? ನಮ್ಮ ಮಾತೆಯರಿಗೆ, ಮಹಿಳೆಯರಿಗಂತೂ ಗೊತ್ತಿದೆ, ಸಹೋದರಿಯರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸ್ಯಾರಿಗೆ ಕುಚ್ಚಾಕ್ತೇವೆ ನಾವು, ಗೊತ್ತಲ್ಲ, ಈ ರೀತಿ ಥ್ರೆಡ್. ಆ್ಯಕ್ಚುಲಿ ಇದನ್ನ ನಾನು ಯೂಸ್ ಮಾಡಿದ್ದೇನೆ, ಇದು ಒಮ್ಮೆ ತೋರಿಸ್ತೇನೆ. ಈ ರೀತಿ ಹಬ್ಬ ಅಂದರೆ ಇದರ ಬೆಲೆ ಮೊದಲು ಕಡಿಮೆ ಇತ್ತು, ಈಗ 15 ರೂಪಾಯಿ ಇದೆ ಇದರ ಬೆಲೆ. ಇದು ಒಂದು ತೊಗೊಂಡ್ರೆ ನಿಮಗೆ ಇದರಲ್ಲಿ ಆಲ್ಮೋಸ್ಟ್ ನೀವು 25+ ರಕ್ಷೆಗಳನ್ನ ನೀವು ಮಾಡ್ಬೋದು. ಈಗ ರಕ್ಷೆ ಮಾಡಲಿಕ್ಕೆ ನಮಗೆ ಮೇಯ್ನಾಗಿ ಏನೇನು ಬೇಕು ಅಂತ ಹೇಳ್ತೇನೆ. ಫಸ್ಟು ಈ ರೀತಿ ಕುಚ್ಚು ಥ್ರೆಡ್ ಜೊತೆಗೆ ರಕ್ಷೆಯನ್ನು ಕಟ್ಟಲಿಕ್ಕೆ ಈ ರೀತಿ ಎಂಬ್ರಾಯ್ಡರಿ ಥ್ರೆಡ್ ಬರುತ್ತೆ ಗೊತ್ತಾ? ನಮಗಿತ್ತು 90s kid ನಾವು. ಸೊ ನಮಗೆ ಸ್ಕೂಲ್ಗಳಲ್ಲಿ ಎಂಬ್ರಾಯ್ಡ್ರಿಂಗ್, ಟೈಲರಿಂಗ್ ಎಲ್ಲ ಹೇಳ್ಕೊಡ್ತಾಯಿದ್ರು. ಹಾಗಾಗಿ ನಮಗಿದು ಗೊತ್ತಿದೆ, ಇದರಲ್ಲೆಲ್ಲ ನಾವು ವರ್ಕ್ ಮಾಡಿದ್ದೇವೆ. ಇದು ಕುಚ್ಚು ಥ್ರೆಡ್ಡು, ಇದು ಎಂಬ್ರಾಯ್ಡ್ರಿ ಥ್ರೆಡ್, ಜೊತೆಗೆ ನಿಮಗೆ ಆರ್ಟ್ ಗ್ಲೂ ಬರುತ್ತಲ್ಲ, ಈ ಆರ್ಟ್ ಗ್ಲೂ ಇದು, ಜೊತೆಗೊಂದು ಸಿಸರ್. ಓಕೆನಾ? ಸರಿ, ಇಷ್ಟಿದ್ರೆ ಸಾಕು ನಮಗೆ ಅಂತ ಹೇಳಲ್ಲ. ಜೊತೆಗೆ ಒಂದು ಈ ರೀತಿ, ಅಂದರೆ ಇದು ನಾನು ಕುಚ್ಚು ಥ್ರೆಡ್ಗಳೆಲ್ಲ ಹಾಕಿಟ್ಟಂಥ ಡಬ್ಬದ ಮುಚ್ಚಳ. ಓಕೆನಾ? ನಿಮ್ಮ ಹತ್ರ ಯಾವ್ದಾರು ಇದ್ದರೆ ನೀವು ಯೂಸ್ ಮಾಡ್ಬೋದು, ಯಾವುದೂ ಇಲ್ವಾ ಈ ರೀತಿ ಕಾರ್ಡ್ಬೋರ್ಡ್ ಯೂಸ್ ಮಾಡ್ಬೋದು, ನನ್ನ ಮಗನ ಕಾರ್ಡ್ಬೋರ್ಡ್. ಇದನ್ನು ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ಈ ರೀತಿ ಕುಚ್ಚು ಥ್ರೆಡ್ ಇರುತ್ತಲ್ಲ, ಈಗ ರಕ್ಷೆ ಸಾಧಾರಣವಾಗಿ ಇಷ್ಟು ಚಿಕ್ಕ ಸೈಜ್ ರಕ್ಷೆಗೆ ನಾವು ಅಂಗಡೀಲಿ ಒಂದಕ್ಕೆ 1 ರೂಪಾಯಿ ಕೊಡ್ತೀವಿ. ಇಷ್ಟು ಉದ್ದದೆಲ್ಲ ಬರುತ್ತೆ, ದೊಡ್ಡ ದೊಡ್ಡ ಕೇಸರಿ ರಕ್ಷೆಗಳು ಬರುತ್ತೆ, ಅದಕ್ಕೆಲ್ಲ ಆಲ್ಮೋಸ್ಟ್ 5 ರೂಪಾಯಿ ಇರುತ್ತೆ. ನೀವೇ ಮಾಡಿ ನೀವೇ ಸೇಲ್ ಮಾಡ್ಬೋದು, ನಿಮ್ಮ ಸರೌಂಡಿಂಗಲ್ಲಿ ನೀವು ಸೇಲ್ ಮಾಡ್ಕೋಬೋದು. ಇದು ಒಂಥರ ಹೆಣ್ಮಕ್ಳಿಗೆ ಗೃಹ ಕೈಗಾರಿಕೆ ಅಂತೀವಲ್ಲ, ಆ ರೇಂಜ್ಗೆ. ನೀವು ವರ್ಷ ಇಡೀ ಮಾಡಿಬಿಟ್ಟು ಬೇಕಾದ್ರೆ ಆನ್ಲೈನಲ್ಲಿ ಕೂಡ ನೀವು ಸೇಲ್ ಮಾಡ್ಬೋದು, ನಿಮ್ಗೆ ಅದರಿಂದನೂ ಲಾಭ ಇದೆ. ಓಕೆ, ಅದೆಲ್ಲ ಬಿಡೋಣ. ಈಗ ರಕ್ಷೆ ಮಾಡೋದು ಹೇಗೆ ಅಂತ ನೋಡೋಣ. ಈ ರೀತಿ ಥ್ರೆಡ್ ಏನಿದೆ ಇದನ್ನು ಹೀಗೆ ಸುತ್ತುವಾಗ ಓಡಿ ಹೋಗ್ತದೆ ಅಂತ, ಹೀಗೆ ಸುತ್ತುತ್ತಾ ಇರ್ತೀವಲ್ಲ, ಇದು ಓಡಿ ಹೋಗ್ತದೆ. ಸೊ ನಾನು ಇದನ್ನು ಈಗೇನು ತೋರಿಸ್ದೆ ಬಾಕ್ಸ್, ಆ ಬಾಕ್ಸ್ ಒಳಗೆ ಈಗ ಹಾಕೋತೀನಿ, ಅಲ್ಲೇ ಓಡಾಡ್ಕೊಂಡಿರಲಿ ಅಂತ. ಈ ಸಣ್ಣದ್ರಲ್ಲಿ ಮಕ್ಕಳು ಎಲ್ಲೋ ಓಡೋಗ್ತಾರೆ ಅಂದ್ಬಿಟ್ಟು ಕಾಲು ಕಟ್ಬಿಟ್ಟು ಒಂದು ಮಂಚಕ್ಕೋ ಚೇರಿಗೆ ಕಟ್ಬಿಡ್ತಿರಲ್ಲ, ಆ ರೀತಿ. ಸೊ ಈಗ ಈ ರೀತಿ ಸುತ್ತಾ ಇದ್ದೀನಿ. ನಾನು ಯಾಕೆ ಇದನ್ನು ತೊಗೊಂಡಿದ್ದೀನಿ ಅಂದರೆ, ಇದು ಚಿಕ್ಕದು, ಸೈಜ್ ಚಿಕ್ಕದು, ಇದು ಸೈಜ್ ದೊಡ್ಡದು. ಸೊ ನಮಗೆ ಲೆಂತ್ ಜಾಸ್ತಿ ಬರುತ್ತೆ. ಇದನ್ನು ನೀವು ಸ್ಯಾರಿ ಕುಚ್ಚು ಹಾಕುವಾಗ 60 ಅಥವಾ 70 ಎಳೆ, 90 ಎಳೆ ಈ ರೀತಿ ತಗೋತಾರಲ್ಲ, ಕುಚ್ಚಿನ ದಪ್ಪ ಸೈಜ್ ಮೇಲೆ ಆ ರೀತಿ ನೀವು ತೊಗೋಬೋದು. ನಾನು ಕೌಂಟ್ ಮಾಡಲ್ಲ, ಯಾಕಂದರೆ ನನಗೆ ಎಳೆ ಲೆಕ್ಕ ಹಾಕಿ ಅಭ್ಯಾಸ ಇಲ್ಲ. ಯಾಕಂದರೆ ನಾನು ಕುಚ್ಚು ಹಾಕುವಾಗಲೂ ಕೂಡ ನನ್ನ ಈ ಬೆರಳ ಅಳತೆ ಅಥವಾ ಈ ಅಳತೆ ಹೀಗೆ ತೊಗೊಳ್ತೀನಿ, ನನಗದು ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ನಾನು ಲೆಕ್ಕ ಹಾಕ್ತಾಯಿಲ್ಲ. ನೀವು ಬೇಕಿದ್ರೆ ಲೆಕ್ಕ ಹಾಕ್ಬೋದು. ನೋಡಿ, ಆಗಲೇ ಡಬ್ಬದಿಂದ ಎದ್ದು ಓಡಿ ಬಂತದ್ದು, ಇಡೀ ರೂಮ್ ಇಡೀ ಓಡಾಡ್ತದೆ ಹೀಗೆ ಸುತ್ತುವ. ಸೊ ನಾವೀಗ ಈ ರೀತಿ ಸುತ್ತಿ ಆಯಿತು. ಆ್ಯಕ್ಚುಲಿ ನಾನು ಇದು ನಿಮಗೆ ತೋರಿಸ್ಲಿಕ್ಕೆ ಅಂತ ಈ ರೀತಿ ಸುತ್ತುತ್ತಾ ಇದ್ದೀನಿ. ನಾನು ಆಲ್ರೆಡಿ ಮಾಡಿ ಇಟ್ಟಿದ್ದೇನೆ. ಓಕೆ, ಈಗ ನಾವು ಒಂದು ಥ್ರೆಡ್ ಖಾಲಿ ಆಯಿತು ತೊಗೊಂಡ್ರೂ ಕೂಡ ಈ ರೀತಿ ಇದು ಆ್ಯಕ್ಚುಲಿ ನಾನು ಆಲ್ರೆಡಿ ಸುತ್ತಿ ಇಟ್ಟಿದ್ದೇನೆ. ಇದು ತೆಳ್ಳಗಾಯಿತು ಅಂತ ನಿಮ್ಗೆ ಏನಾರು ಅನಿಸಿದರೆ ಎಲ್ಲಿಗೆ ಸ್ಟಾಪ್ ಆಗಿರುತ್ತೆ ಅಲ್ಲಿಗೆ ನೀವು ಸೇರಿಸ್ಕೋಬೋದು. ಅಲ್ಲಿಗೆ ಈ ರೀತಿ ಇಟ್ಕೊಂಡು ಇನ್ನೊಮ್ಮೆ ಸುತ್ತುವ. ತುಂಬ ಟೈಟು ಸುತ್ತಬೇಡಿ, ನೆಟ್ಟಗಿರೋ ಕಾರ್ಡ್ಬೋರ್ಡ್ ಈ ರೀತಿ ಬೆಂಡಾಗ್ತದೆ. ನಾನೀಗ ಟೈಟು ಸುತ್ತಿದ್ದೇನೆ, ಈ ರೀತಿ ಬೆಂಡಾಗ್ತದೆ. ಆಮೇಲೆ ನನ್ನ ಮಗ ಬಂದು ನನ್ನ ಹತ್ರ ಜಗಳ ಮಾಡ್ತಾನೆ. ಕಂಪ್ಲೇಂಟ್ ಇದೆ ಆಯಿತಾ, ನಿಮ್ಮ ವಾಯ್ಸು ತುಂಬ ಚಿಕ್ಕದು, ನಮಗೆ ಕೇಳೋದಿಲ್ಲ, ಮೈಕ್ ಯೂಸ್ ಮಾಡಿ ಅಂತ. ಸೊ ಕೋರಿಕೆಯ ಮೇರೆಗೆ ನಾನು ಮೈಕ್ ತರಿಸಿದ್ದೆ. ಮೈಕ್ ತರಿಸಿ ಒಂದೇ ದಿನ ಟ್ರಯಲ್ ನೋಡೋಷ್ಟರಲ್ಲಿ ಮೈಕು ಡಮಾರ್. ನನ್ನ ಮಾತು ಅದು ಕೇಳ್ತಿರ್ಲಿಲ್ಲ, ಅದರ ಮಾತು ನಾನು ಕೇಳ್ತಿರ್ಲಿಲ್ಲ, ಟೋಟಲಿ ನನ್ನ ವಾಯ್ಸು ನನಗೆ ಕೇಳ್ತಿರ್ಲಿಲ್ಲ. ಆ ಪರಿಸ್ಥಿತಿ ಬಂತು. ಸೊ ನಾನು ಅದನ್ನು ರಿಟರ್ನ್ ಹಾಕ್ಬಿಟ್ಟೆ. ಒಂದೊಳ್ಳೆ ರೋಡ್ ಮೈಕ್ ತೊಗೊಳ್ಳುವ ಅಂತ ಯೋಚನೆ ಮಾಡ್ತಾ ಇದ್ದೇನೆ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ನೀವು ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋನ ಲೈಕ್ ಮಾಡಿ, ವಿಡಿಯೋ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಗೊಂದಷ್ಟು ಎಂಕರೇಜ್ ಮಾಡಿದರೆ ನಾವು ಒಂದಷ್ಟು ಹೀಗೆ ರೀಚ್ ಆಗುವಾಗ ತೊಗೋಬೋದು. ಓಕೆ, ಇಲ್ಲಿ ಕಟ್ ಮಾಡ್ತಾ ಇದ್ದೇನೆ.
ಸೊ ಈಗ ಈ ರೀತಿ ರೆಡಿ ಆಯಿತು. ಗ್ಲೂ ಯಾಕೆ ಅಂದರೆ ಈಗ ಗ್ಲೂ ಈಗ ಯೂಸ್ ಆಗ್ತದೆ. ತುದಿಗೆ ಮಾತ್ರ ತುಂಬ ಹಾಕಬೇಡಿ, ಸ್ವಲ್ಪ ಹಾಕಿದರೆ ಆಯಿತು. ಆಮೇಲೆ ತುಂಬ ದೂರದವರೆಗೆ ಹಾಕಬೇಡಿ, ಈಗ ತುದಿಗೆ ಮಾತ್ರ ಸ್ವಲ್ಪ ನಿಮಗೆ ಗ್ರಿಪ್ ಸಿಗೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಈ ರೀತಿ ಹಾಕಿದರೆ ಆಯಿತು. ನೀವು ನೋಡಿ, ಇಷ್ಟೇ ಇಷ್ಟು. ಇದು ಡ್ರೈ ಆಗಲಿಕ್ಕೆ ಬಿಡಬೇಕು ನೀವು. ನೋಡಿ, ಈ ರೀತಿ ಎರಡು ಮಾಡಿದ್ದೇನೆ, ಇಷ್ಟು ಉಳಿದಿತ್ತು. ಈಗ ಇದು ಒಂದು ಸೇರಿ ಮೂರಾಯಿತು. ಇದರಲ್ಲಿ ನಾವು ಆಲ್ಮೋಸ್ಟ್ 30 ಪ್ಲಸ್ವರೆಗೆ ಮಾಡ್ಬೋದು. ನಾನು ಅದಕ್ಕೆ ಹೇಳಿದ್ದು, ಒಂದು ಈ ರೀತಿ 15 ರೂಪಾಯಿ ಕೊಟ್ಟು ನಾವು ಒಂದು ಥ್ರೆಡ್ ತಂದರೆ ಅದರಲ್ಲಿ ನಮಗೆ 30 ರಾಖಿಗೂ ಹೆಚ್ಚು ನಾವು ಮಾಡ್ಬೋದು. ಅಂದರೆ ನಮಗೆ ಬೇಕಾದ ಈ ಸೈಜ್ ಏನಿದೆ, ನಮಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಇಲ್ಲ ದಪ್ಪ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಸೊ ಇದು ಈ ರೀತಿ ಆಗಿದೆ. ಇದು ಆಲ್ರೆಡಿ ಡ್ರೈ ಆಗಿದೆ. ಇದು ಈಗ ಹಾಕಿ, ಇದೀಗ ಡ್ರೈ ಆಗಬೇಕು. ಇದು ಆಲ್ಮೋಸ್ಟ್ ಡ್ರೈ ಆಗಿದೆ. ಸೊ ಇದನ್ನು ಒಂದು ಕಡೆ ಇಡೋಣ. ಕೆಲಸ ಇವರಿಗೆ ಇದಿದೆ ಅಲ್ವಾ, ಇದು ನಿಮಗೆ ತೆಳ್ಳಗಿದೆ ಅಂತ ಏನಾರು ಅನಿಸಿದರೆ ಇದನ್ನು ಈ ರೀತಿ ಎರಡೆಳೆ ಮಾಡ್ಕೊಳ್ಳಿ. ಈಗ ದಪ್ಪ ಆಗ್ತದೆ. ಸದ್ಯಕ್ಕೆ ಏನು ಗಂಟು ಹಾಕೋದಕ್ಕೆ ಹೋಗಬೇಡಿ. ಇದನ್ನು ಏನು ಮಾಡೋದಂತ ಹೇಳ್ತೇನೆ. ಬಂತು. ಇದನ್ನು ಇಲ್ಲಿಗೆ ಗಂಟಾಕ್ತಾ ಇದ್ದೇನೆ ನಾನು, ಫುಲ್ ಎಳಿತಾ ಇಲ್ಲ. ನಿಮಗೆ ಸಹಾಯಕ್ಕೆ ಯಾರಾದರೂ ಇದ್ದರೆ ಅದನ್ನು ಅವ್ರ ಕೈಯಲ್ಲಿ ಹೀಗೆ ನೀವು ಹಿಡಿಯೋದಕ್ಕೆ ಕೊಡಬಹುದು. ಬಟ್ ಈಗ ಸದ್ಯಕ್ಕೆ ನನಗೆ ಸಹಾಯಕ್ಕೆ ಯಾರೂ ಇಲ್ಲ, ಹಾಗಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಸೋಲೋ ಆಗಿದ್ದರೆ ಯಾವ ರೀತಿ ಮಾಡ್ಬೋದು ಅಂತ. ಈ ರೀತಿ ತಗೊಳ್ಳಿ, ಇಲ್ಲಿ ಸಿಂಪಲಾಗಿ ಈಗ ಒಂದು ಗಂಟು ಹಾಕಿ, ಹೀಗೆ ಗಂಟು ಹಾಕಿ ಆಯಿತಾ. ಅದನ್ನು ಈ ಕಡೆಗೆ ಹೀಗೆ ತಿರುಗಿಸಿ. ಈ ರಕ್ಷೆ ಮಾಡಿಟ್ಕೊಂಡಿದ್ದೀವಿ. ಈ ರಕ್ಷೆನ ಸೇಮ್ ನಾವು ಕುಚ್ಚು ಸೀರೆಗೆ ಹೇಗೆ ಕುಚ್ಚು ಹಾಕ್ತೀವಿ ಹಾಗೇನೆ. ಚಿಕ್ಕಾದರೆ ಉಂಟಲ್ಲ ಭಾರಿ ಹಿಂಸೆ ಮಾರ್ರೆ. ಈ ರೀತಿ ಕಾಣಿಸ್ತಾ ಇದೆಯಾ? ಈ ರೀತಿ ನಿಮಗೆ ಹೇಗೆ ಬೇಕೋ ಹಾಗೆ. ಈಗ ದಾರ ನಾನು ಪೋಣಿಸ್ದೆ ಗೊತ್ತಾ ಸೂಜಿನಲ್ಲಿ, ಅದನ್ನು ಯಾಕೆ ಅಂದರೆ ಹೀಗೆ ಇದರ ಒಳಗಡೆಯಿಂದ ಹೀಗೆ ಚುಚ್ಚಿ ದೊಡ್ಡ ಗಂಟೆ ಹಾಕಿದರೆ ಈಗ ಹಿಂಸೆ ಆಗ್ತದೆ, ನೋಡಿದ್ರ ಸ್ಟ್ರಾಂಗ್ ಇರಲ್ಲ, ಅದಕ್ಕೆ ಹೇಳಿದ್ದು. ಇನ್ನೊಮ್ಮೆ ಇಲ್ಲಾಂದರೆ ನೀವು ಈ ಥ್ರೆಡ್ ಇದ್ದರೆ ಈ ಥ್ರೆಡ್ಡನ್ನು ಕೂಡ ನೀವು ಯೂಸ್ ಮಾಡ್ಬೋದು.
ಈಗ ಇದರ ಹಿಂದೆಯಿಂದ ಹೀಗೆ ತಂದು ಹೀಗೆ ಹಾಕ್ತಾಯಿದ್ದೀನಿ. ನಾನು ಸೇಮ್ ಕುಚ್ಚು ಯಾವ ರೀತಿ ಮಾಡ್ತೇನೆ ಆ ರೀತಿಯೇ ನಾನು ಮಾಡ್ತಾಯಿದ್ದೀನಿ. ಕಟ್ಟಾಯಿತು. ಈ ಥ್ರೆಡ್ ಸ್ಟ್ರಾಂಗ್ ಇರೋದಿಲ್ಲ. ಈಗ ನಾನು ಇಲ್ಲಿ ಏನು ಹಾಕ್ಕೊಂಡಿದ್ದೀವಿ, ಈ ಥ್ರೆಡ್ಡನ್ನು ಎರಡೆಳೆ ಬಿಡಿಸಿ ಇದನ್ನು ಮಾಡ್ಕೊಂಡಿದ್ದೀನಿ. ಇದು ಗಟ್ಟಿರ್ತದೆ. ಕೇಳ್ಬೋದು, ಏನಪ್ಪ ನೀವು ಮಿಸ್ಟೇಕ್ ಮಾಡಿದ್ನೆಲ್ಲ ತೋರಿಸ್ತಿರಲ್ಲ, ಇದರಿಂದ ನಿಮಗೆ ಫಾಲ್ಟ್ ಆಗುತ್ತಲ್ಲ ಅಂತ. ಬಟ್ ನನಗೆ ಇದರಿಂದ ಯಾವ ಫಾಲ್ಟ್ ಇಲ್ಲ. ಯಾಕಂದರೆ ಏನಾದ್ರು ಮಾಡುವಾಗ ನಾವು ಬರೀ ಪಾಸಿಟಿವ್ ಕೂಡ ಬರೀ ಪಾಸಿಟಿವೇ ತೋರಿಸಿದರೆ ಅದರಲ್ಲಿ ಅವ್ರು ಮಾಡುವಾಗ ಏನಾದ್ರು ವ್ಯತ್ಯಾಸ ಆದರೆ ಈ ರೀತಿ ಆಯಿತು, ಇದ್ರ ಬಗ್ಗೆ ಅವ್ರು ಏನು ಹೇಳಲಿಲ್ಲ ಮಾಡಲಿಲ್ಲ ಅನ್ನೋದಿರುತ್ತಲ್ಲ. ಹಾಗಾಗಿ ನಾವು ನಮಗೆ ಯಾವ ರೀತಿ ಮಿಸ್ಟೇಕ್ಗಳಾಗುತ್ತೆ ಅದನ್ನು ತೋರಿಸಿದ್ರು ಕೂಡ ಅವ್ರು ಮಾಡುವಾಗ ಓ ಹೌದು ಈ ರೀತಿ ಆಗುತ್ತೆ ಅನ್ನೋದು ಅವ್ರಿಗೂ ಗೊತ್ತಿರುತ್ತೆ. ಸೊ ನಾನೀಗ ನಿಧಾನವಾಗಿ ಹೇಳ್ಕೊಳ್ಳಿ, ದಾರ ತುಂಬ ಉದ್ದ ಇದ್ದರೆ ಸಿಕ್ಕಾಗೋ ಸಾಧ್ಯತೆ ಹೆಚ್ಚು. ನೋಡಿ, ಇದೆಷ್ಟು ಹೇಳಿದ್ರು ಟೈಟಾಗಿ ನಿಂತ್ಕೊಳ್ಳುತ್ತೆ. ಪುನಃ ನೀಟಾಗಿ ಗಟ್ಟಿಯಾಗಿ ನಿಮಗೆ ಇರಬೇಕು ಅಂದರೆ ಅದರ ಒಳಗಡೆಯಿಂದ ಚುಚ್ಚಿ ತಗೊಳ್ಳಿ. ನಾನು ಹೀಗೆ ತಗೊಳ್ತಾ ಇದ್ದೇನೆ. ಕೈಗೆಲ್ಲ ಚುಚ್ಕೊಳ್ಳುತ್ತೆ, ಜೋಪಾನ. ನೀವು ಮೊದಲನೇದು ಮಾಡುವಾಗ ಏನಾದರೂ ಸಣ್ಣ ಪುಟ್ಟ ನಿಮಗೆ ಡ್ಯಾಮೇಜ್ ಇರುತ್ತೆ ರಕ್ಷೆಯಲ್ಲಿ, ಅದೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಫಸ್ಟ್ ಟೈಮ್ ಮಾಡುವಾಗ ಎಕ್ಸ್ಪೀರಿಯೆನ್ಸ್ ಆಗೇ ಆಗುತ್ತಲ್ವ, ಏನಾದರೂ ವ್ಯತ್ಯಾಸ ಆಗುತ್ತೆ, ಇಲ್ಲ ಸೈಜಲ್ಲಿ ಡಿಫ್ರೆನ್ಸ್ ಬರುತ್ತೆ. ಓಕೆ, ಈಗ ಗಂಟು ನನಗೆ ಸಾಕು ಅಂತ ಅನಿಸಿದೆ. ಈ ಏನು ಕಟ್ಟಿದ್ದೀನಿ ಇದರ ಒಳಗಡೆಯಿಂದ ಹೀಗೆ ತೆಗೆದು ಎರಡು ಸಲ ಈ ರೀತಿ ಚುಚ್ಚಿ ಎಳಿತಾ ಇದ್ದೇನೆ. ಎಳೆಯುವಾಗ ನೋಡ್ಕೊಳ್ಳಿ, ಈ ರೀತಿ ಬೇರೆ ಯಾವುದು ಸಿಕ್ಕಾಕೊಳ್ಳೋದ ಹಾಗೆ. ಓಕೆ, ಈಗ ಈ ನೂಲನ್ನ ಕಟ್ ಮಾಡಬೇಕಲ್ಲ, ಅದನ್ನು ಇದರ ಒಳಗಡೆಯಿಂದ ಹೀಗೆ ತಗೊಳ್ಳುವ. ಅಂದರೆ ನಾವು ದಾರ ಹಾಕಿದ್ದೋ ಅನ್ನೋದು ಎಲ್ಲೂ ಕಟ್ ಮಾಡಿದೋ ಎಲ್ಲೂ ಅಸಹ್ಯವಾಗಿ ಕಾಣಿಸ್ಬಾರ್ದು. ಹಾಗಾಗಿ ನೋಡಿ ಮುಗೀತು. ಸೊ ಈಗ ನಮಗೆ ಲೆಂತ್ ಎಷ್ಟು ಬೇಕು ಅಷ್ಟಕ್ಕೆ ನಾವು ಹೀಗೆ ಕಟ್ ಮಾಡುವ. ನೋಡಿ, ಇದು ಸೂಜಿಗೆ ಹಾಕಿದ ದಾರ, ಇದು ಇನ್ನೂ ಇಷ್ಟು ರಕ್ಷೆ ಇದೆ. ಇದರಲ್ಲಿ ಆಲ್ಮೋಸ್ಟ್ ಒಂದು 8ರಿಂದ 10 ರಕ್ಷೆ ಬರ್ತದೆ. ಸಿಕ್ಕಾಗದಾಗೆ ನೋಡ್ಕೊಳ್ಳಿ ಅಷ್ಟೇ. ನೀವು ಏನು ಇಲ್ಲಿ ಕಟ್ಟಿದರೆ ಗಂಟು ಬಿಚ್ಚೋ ಹಾಗಿದ್ರೆ ಬಿಚ್ಚಿ, ಇಲ್ಲಾಂದರೆ ಕಟ್ ಮಾಡ್ಕೊಳ್ಳಿ. ಇಲ್ಲ ನೋಡಿ, ರಕ್ಷೆ ರೆಡಿ. ಇದು ಓಡಾಡುತ್ತೆ ಅಂದರೆ ನಿಮಗೇನಾರು ಆ ರೀತಿ ಅನಿಸಿದರೆ ಇಲ್ಲಿ ಒಂದು ಹೀಗೆ ಗಂಟು ಹಾಕಿಬಿಡಿ. ನನಗೆ ಇದು ಕೈಯಲ್ಲಿ ಓಡಾಡುತ್ತೆ.
ಈಗ ಎಲ್ಲೂ ಓಡಾಡಲ್ಲ. ಸೊ ಈಗ ಗಂಟು ಹಾಕಿ ಆಯಿತಾ? ಇಲ್ಲಿ ಗಂಟು ಹಾಕಿದ ಏನಾರು ವೇಸ್ಟ್ ನಿಮಗಿದ್ರೆ ಅಥವಾ ದಾರ ಇಷ್ಟು ಉದ್ದ ಬೇಡ ಅಂತ ಏನಾರು ಅನಿಸಿದರೆ, ಅಲ್ಲ ಈ ರೀತಿ ದಾರ ಇಷ್ಟು ಉದ್ದ ಏನಾರು ಬೇಡ ಅಂತ ಅನಿಸಿದರೆ ಇಷ್ಟು ಕಟ್ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ಇದರಲ್ಲಿ ನೀವು ಕಟ್ಟಿದ ಈ ಥ್ರೆಡ್ ಏನಾರು ನಿಮಗೆ ಡಿಫ್ರೆನ್ಸ್ ಬರ್ತಾ ಇದೆ, ಏನೋ ಚೆನ್ನಾಗಿ ಕಾಣಿಸ್ತಿಲ್ಲ ಅಂದರೆ ಅದನ್ನು ಬೇಕಾದ್ರೆ ನೀವು ಕಟ್ ಮಾಡ್ಕೋಬೋದು. ಸೊ ರಕ್ಷೆ ರೆಡಿ. ಸೀರಿಯಸ್ಲಿ ನಂಗೆ ಖುಷಿ ಆಗ್ತಿದೆ ನಾನು ಮಾಡಿದೆ ಅಂತ. ಬಟ್ ಇದು ನನಗೆ ಗೊತ್ತಿರಲಿಲ್ಲ. ನಾವು ಇಷ್ಟು ವರ್ಷದಲ್ಲಿ ಯಾವತ್ತೂ ಕೂಡ ಪ್ರಯತ್ನ ಮಾಡಿರಲಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ನಂದು ಪುಟಾಣಿ ಕೈಯಲ್ಲ, ಸಣ್ಣ ಕೈ. ಸೊ ನೋಡಿ, ಹೀಗೆ ಕಟ್ಟಿದರೂ ಕೂಡ ಇಷ್ಟು ಗ್ಯಾಪ್ ಇರ್ತದೆ. ಎಷ್ಟು ದಪ್ಪ ಇರೋರಿಗೆ ಬೇಕಾದ್ರೆ ಕಟ್ಬೋದು. ಈ ರೀತಿ ದಾರ ನೀವು ನೋಡಿಕೊಂಡು ಬಿಟ್ಕೊಳ್ಳಿ. ಇದು ಕೇಸರಿ ರಕ್ಷೆ. ಆದಷ್ಟು ನೀವು ರಕ್ಷೆಗಳನ್ನ ಕಲರ್ ಕಲರಲ್ಲಿ ಮಾಡಬೇಡಿ, ಆದಷ್ಟು ರಕ್ಷೆನ ಕೇಸರಿ ಕಲರಲ್ಲೇ ಮಾಡಿ. ರಕ್ಷೆ ಇರೋದೇ ಒರಿಜಿನಲ್ ಆಗಿ ರಕ್ಷೆ ಇರೋದೇ ಕೇಸರಿ ಕಲರಲ್ಲಿ. ಸೊ ನೀವು ರಕ್ಷೆನ ಕೇಸರಿ ಕಲರಲ್ಲಿ ಮಾಡಿ. ಬಟ್ ಇತ್ತೀಚೆಗೆ ಮಕ್ಕಳನ್ನ ಅಟ್ರಾಕ್ಷನ್ ಮಾಡೋದಕ್ಕೆ ಇನ್ನೊಂದು ಮತ್ತೊಂದು ಬೇರೆ ಬೇರೆ ಕಲರ್ಗಳು ಬಂದಿದೆ, ಮಕ್ಕಳು ಬೇಗ ಅಟ್ರಾಕ್ಷನ್ ಆಗ್ತಾರೆ. ನಾನು ಹೇಳೋದೆಂತ ಗೊತ್ತಾ, ಈ 50 ರೂಪಾಯಿಗೆ 50 ರೂಪಾಯಿ ಖರ್ಚು ಮಾಡಿದರೆ ಸಾಕು ನಿಮಗೆ ಈ ಥರದೊಂದೆರಡು ಥ್ರೆಡ್ಡು, ಒಂದು ಈ ಥರದ್ದು ಥ್ರೆಡ್ಡು, ಜೊತೆಗೊಂದು ಆರ್ಟ್ಗಳು, ಜೊತೆಗೆ ಈ ರೀತಿದು ಒಂದೆರಡು ನೀವು ತೊಗೊಂಡ್ರೆ ಸಾಕು. ಇದೇನು 10 ರುಪೀಸು 5 ರುಪೀಸ್ ಅಷ್ಟೇ ಬರೋದು ನಿಮಗೆ ಕಾಸ್ಟು. ನೀವು 50 ರುಪೀಸ್ ಖರ್ಚು ಮಾಡಿದರೆ ನಿಮಗೆ 100 200 ರುಪೀಸ್ವರೆಗೂ ವರ್ತ್ ಬರುತ್ತೆ, ಲಾಭ ಅಲ್ಲ? ಸೊ ಈ ವರ್ಷದಿಂದ ನಾವು ಶುರು ಮಾಡೋಣ. ಮುಂದಿನ ವರ್ಷಕ್ಕೆ ರಕ್ಷೆಗಳನ್ನು ಖರೀದಿಸೋ ಬದಲು ನಾವೇ ಮಾಡಿ ಸೇಲ್ ಮಾಡೋಣ. ಇದು ಹೆಣ್ಮಕ್ಳಿಗೆ ತುಂಬಾ ಯೂಸ್ ಆಗುತ್ತೆ. ಆಮೇಲೆ ನಮ್ಮ ಸಂಘ ಸಂಸ್ಥೆಗಳು, ನಮ್ಮ ಧರ್ಮ, ನಮ್ಮ ಮಕ್ಕಳು, ನಮ್ಮ ಸಂಸ್ಕೃತಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇಸರಿ ರಕ್ಷೆಗಳನ್ನೇ ಉಪಯೋಗಿಸೋಣ. ಮಕ್ಕಳಿಗೂ ಕೂಡ ಈ ರಕ್ಷೆ ಮಾಡೋದನ್ನು ಹೇಳ್ಕೊಡೋಣ ನಾವು. ನೆಕ್ಸ್ಟು ರಕ್ಷೆ ಅವ್ರು ಕೇಳಬಾರ್ದು, ಅವರೇ ಐಟಮ್ ತಂದು ಕೊಟ್ಟರೆ ಅವರೇ ಮಾಡ್ಕೊಳ್ಳೋ ಹಾಗಿರಬೇಕು. ಅವ್ರ ಫ್ರೆಂಡ್ ಸರ್ಕಲಲ್ಲಿ ಕೂಡ ಅವರೇ ಹೇಳ್ಕೊಟ್ಟು ಅವರೇ ಕಲಿಯೋ ಹಾಗಿರಬೇಕು. ನೋಡಿ, ನಿಮ್ಗೆ ಹೇಳ್ಕೊಡ್ತಾ ನಾನು ಕೂಡ ಕಲಿತೆ. ಪರ್ಫೆಕ್ಟಾಗಿ ಬಂದಿದೆ ರಕ್ಷೆ. ಖುಷಿ ಆಯಿತು ನನಗೆ, ಸೀರಿಯಸ್ಲಿ ಖುಷಿ ಆಯಿತು. ನಾವು ಇಷ್ಟು ದಮಾರುದ್ದ ತೊಗೊಂಡ್ರೆ ಇಷ್ಟೇ ಅದರಲ್ಲಿ ಕರೆಕ್ಟಾಗಿ ಇಷ್ಟುದ ಹಿಂಗೆ ಬೆಂಡಾಗಿ ಹಿಂಗೆ ಕಟ್ಟೋಷ್ಟ್ರಲ್ಲಿ ಇಷ್ಟೇ ಉದ್ದ ನಮಗೆ ಇದರಲ್ಲಿ ಖರ್ಚಾಗೋದು. ನೋಡಿ, ಇನ್ನು ಇಷ್ಟು ಉದ್ದ ಇದೆ. ನಾವು ಅಂದಾಜು ಹೀಗಿಟ್ಟು ಲೆಕ್ಕ ಹಾಕಿದ್ರು ಕೂಡ ನಮ್ಗೆ ಇದರಲ್ಲಿ ಎಷ್ಟು ರಕ್ಷೆ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಟ್ರೈ ಮಾಡಿ, ಮನೆಯಲ್ಲೇ ಆದಷ್ಟು ರಕ್ಷೆಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡಿ. ನಿಮ್ಮ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ ಈ ರೀತಿ ಮಾಡೋದು. ಸೆಲ್ಫ್ ಆದರೆ ನಾನು ಹೇಳಿದ್ನಲ್ಲ, ಕಿಟಿಗೆಗೆ ಅಥವಾ ಎಲ್ಲಾದರೂ ಒಂದು ದಾರ ಕಟ್ಟಿ ಅವರು ಮಾಡ್ಕೋಬೋದು. ಆ್ಯಕ್ಚುಲಿ ನಾನು ಇದು ಒಂದರಲ್ಲಿ 40 ಮಾಡಿದ್ದೀನಿ. ನೀವು ಸೈಜ್ ಚಿಕ್ಕದಾಗಿ ತೊಗೊಂಡ್ರೆ ಇನ್ನೂ ಜಾಸ್ತಿ ಮಾಡ್ಬೋದು. ನೋಡಿ, ತೋರಿಸ್ಲಾ?
ಇಷ್ಟೇ ಎಷ್ಟು ಕಾಣಿಸುತ್ತಲ್ಲ, ಬಟ್ ಇದರಲ್ಲಿ ಆ್ಯಕ್ಚುಲಿ 40 ರಕ್ಷೆ ಇದೆ. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಒಂದೇ ಒಂದು ತೋರಿಸ್ತೀನಿ ನೋಡಿ. ಫಿನಿಶಿಂಗ್ ಯಾವ ಕಡೆಯಿಂದನೂ ಏನೂ ವ್ಯತ್ಯಾಸ ಇಲ್ಲ, ಚೆನ್ನಾಗಿ ಬಂದಿದೆ. ಸೊ 40 ರಕ್ಷೆ. ನಾನು ಅದಕ್ಕೆ ಡಿಸೈಡ್ ಮಾಡಿದ್ದೀನಿ, ಮುಂದಿನ ಸಲಕ್ಕೆ ನಾನು ರಕ್ಷೆನ ದುಡ್ಡು ಕೊಟ್ಟು ತೊಗೊಳಕ್ಕಿಂತ ಈ ರೀತಿ ನಾನೇ ಮಾಡ್ತೀನಿ. ಬೇರೆ ಬೇರೆ ವೆರೈಟಿ ಹೀಗೆ ರೌಂಡ್ ಶೇಪಲ್ಲಿ ಎಲ್ಲ ನೀವು ಮಾಡಿದರೆ ನೀವು ಕೂಡ ಸೇಲ್ ಮಾಡ್ಬೋದು. ಗೃಹ ಕೈಗಾರಿಕೆ ಆನ್ಲೈನಲ್ಲಿ ಸೇಲ್ ಮಾಡ್ಬೋದು. ಆಫರು ಆ ಟೈಪೆಲ್ಲ ಕೊಟ್ಟರೆ ರಕ್ಷಾಬಂಧನಿಗೆ ನಿಮಗೆ ಚೆನ್ನಾಗಿ ಓಡುತ್ತೆ. ಗೃಹ ಕೈಗಾರಿಕೆ ಅಂತಲೂ ಮಾಡ್ಬೋದು, ಮಕ್ಕಳಲ್ಲಿ ಕ್ರಿಯೇಟಿವಿಟಿ ತರ್ಬೋದು, ನಾವು ಕಲಿಬೋದು. ನಾನು ಕಲ್ತಿದ್ದೀನಿ, ಇಷ್ಟು ಮಾಡಿದ್ದೀನಿ, ನನಗಂತೂ ತುಂಬ ಖುಷಿ ಆಗ್ತದೆ. ನೋಡಿ, ಇಷ್ಟೇ ಇಷ್ಟು ವೇಸ್ಟ್, ಇದರಲ್ಲಿ ಜಾಸ್ತಿ ವೇಸ್ಟ್ ಇಲ್ಲ. ಟ್ರೈ ಮಾಡಿ, ಎಲ್ಲರೂ ಪ್ರಯತ್ನ ಮಾಡಿ, ನಿಮ್ಮ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ನಾನು ನನ್ನ ಮಗನಿಗೆ ಹೇಳ್ಕೊಡೋಣ ಅಂತ ಇದ್ದೀನಿ. ಯಾರಿಗಾದ್ರೂ ಯೂಸ್ ಆಗ್ಬೋದು. ಯೂಸ್ ಆದರೆ ಕಮೆಂಟ್ನಲ್ಲಿ ತಿಳಿಸಿ. ಆದಷ್ಟು ನಮ್ಮ ವೀಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, take care, love you all, bye.